ರಾಮನಗರಕ್ಕೆ dk shivakumar ಅವರ ಕೊಡುಗೆ ಏನು ಅನ್ನೋ ಒಂದು ಪ್ರಶ್ನೆಯನ್ನ ಎಚ್ ಡಿ ಕುಮಾರಸ್ವಾಮಿ ಮಾಡಿದ್ರು. ಈ ಪ್ರಶ್ನೆಗೆ ಚರ್ಚೆಗೆ ಬನ್ನಿ ಅಂತ ಡಿ ಕೆ she ಅವರು ಪಂತಾಹ್ವಾನವನ್ನ ಮಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಟೈಮ್ ಫಿಕ್ಸ್ ಮಾಡಿ ಅಂತ ಸವಾಲನ್ನ ಹಾಕಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ dk shivakumar ಅವರು. ನಾನು ಬಹಿರಂಗ ಚರ್ಚೆಗೆ ಸಿದ್ಧ ಅಂತ ಕನಕಪುರ ಬಂಡೆ ಗುಡುಗಿದ್ದಾರೆ. ಒಂದೆರಡು ದಿನ ಸಮಯ ಕೊಡಿ, ಸಮಯ ಫಿಕ್ಸ್ ಮಾಡಿ, ನಾನು ಚರ್ಚೆಗೆ ಸಿದ್ಧವಾಗಿದ್ದೇನೆ ಅಂತ ಬೆಂಗಳೂರಿನಲ್ಲಿ D C M D K Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ರಾಮನಗರಕ್ಕೆ dk shivakumar ಅವರ ಕೊಡುಗೆ ಏನು ಅಂತ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆಯನ್ನ ಮಾಡಿದ್ರು. ಚರ್ಚೆಗೆ ನೀವು ಬಂದೇ ಬಿಡಿ, ಎಲ್ಲಿ ಬೇಕಾದ್ರೂ ಟೈಮ್ ಫಿಕ್ಸ್ ಮಾಡಿ, ನಾನು ಬಹಿರಂಗ ಚರ್ಚೆಗೆ ಸಿದ್ಧವಾಗಿದ್ದೇನೆ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸವಾಲನ್ನು ಹಾಕಿದ್ದಾರೆ dk shivakumar ಅವರು. ಇನ್ನು ಮಂಡ್ಯದಿಂದ ಶತಾಯಗತಾಯ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಮತ್ತು ಬೆಂಗಳೂರು ಗ್ರಾಮಾಂತರದಿಂದ ಡಿ ಕೆ ಸುರೇಶ್ ಅವರನ್ನ ಗೆಲ್ಲಿಸಬೇಕು ಅಂತ ಈಗಾಗಲೇ dk shivakumar ಸಾಕಷ್ಟು ಓಡಾಟವನ್ನು ನಡೆಸ್ತಾ ಇದ್ದಾರೆ. ಈ ವೇಳೆ ವಾಗ್ದಾಳಿಗಳು, ಪರವಿರೋಧದ ಚರ್ಚೆಗಳು, ಅದೇ ರೀತಿ ಒಬ್ಬರಿಗೊಬ್ಬರು ಕಾಲೆಳೆದುಕೊಳ್ಳುವಂತಹ ಕೆಲಸವನ್ನ ಜೆ ಡಿ ಎಸ್ ಬಿಜೆಪಿ ಹಾಗೂ ಒಂದು ಕಡೆ ಮಿತ್ರ ಪಕ್ಷಗಳಾದಂತಹ ಜೆ ಡಿ ಎಸ್ ಬಿಜೆಪಿ, ಇನ್ನೊಂದು ಕಡೆ Congress Congress J D S B J P ನಾಯಕರ ಮೇಲೆ ಮುಗಿಬೀಳುವಂತಹ ಕೆಲಸ ಮಾಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ಜೆ ಡಿ ಎಸ್ನ ಮುಖಂಡರೇನಿದ್ದಾರೆ, ಅದರಲ್ಲೂ ಕೂಡ ವಿಶೇಷವಾಗಿ ಮಾಜಿ C M H D Kumaraswamy ಅವರು ಕನಕಪುರ ಬಂಡೆ ವಿರುದ್ಧವಾಗಿ ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ತಾನೆ ಇರ್ತಾರೆ. ಅದರ ಮುಂದುವರಿದ ಭಾಗವಾಗಿ ರಾಮನಗರಕ್ಕೆ dk shivakumar ಅವರ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಬಹಿರಂಗವಾಗಿ ಚರ್ಚೆಗೆ ನಾನು ಸಿದ್ಧ ಇದ್ದೇನೆ, ಒಂದೆರಡು ದಿನ ಸಮಯ ಕೊಡಿ, ಸಮಯ ಫಿಕ್ಸ್ ಮಾಡಿಕೊಡಿ, ನಾನು ಚರ್ಚೆಯನ್ನ ಮಾಡ್ತೇನೆ ಅಂತ ಬೆಂಗಳೂರಿನಲ್ಲಿ D C M D K Shivakumar H D Kumaraswamy ಅವರಿಗೆ ಸವಾಲನ್ನು ಹಾಕಿದ್ದಾರೆ. ಇನ್ನು ಚುನಾವಣೆಯ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಈಗ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಅಖಾಡದಲ್ಲಿದ್ದಾರೆ. ಕುಮಾರಸ್ವಾಮಿ ಅವರು ಈ ಬಾರಿ ಗೆಲ್ಲೋದಿಲ್ಲ, ಅವ್ರನ್ನ ನಾವು ಸೋಲಿಸ್ತೇವೆ ಅಂತ ಗುಟ್ರು ಹಾಕ್ತಾ ಇರ್ತಾರೆ dk shivakumar. ಹೀಗಾಗಿ ಅವರಿಗೇನಾದರೂ ಟಾಂಗ್ ಕೊಡಬೇಕಲ್ಲ, ಟಾಂಗ್ ಕೊಡುವಂತಹ ನಿಟ್ಟಿನಲ್ಲಿ ರಾಮನಗರ ಜಿಲ್ಲೆಯ ವಿಷಯಕ್ಕೆ ಕುಮಾರಸ್ವಾಮಿ ಅವರು dk shivakumar ಅವರಿಗೆ ಪ್ರಶ್ನೆಯನ್ನ ಮಾಡಿರ್ತಾರೆ. ನೀವು ಕನಕಪುರದವರಾಗಿದ್ದೀರಾ, ಡಿ ಸಿ ಎಂ ಆಗಿದ್ದೀರಾ, ನಿಮ್ಮ ಕೊಡುಗೆ ಏನು ರಾಮನಗರಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಮಾಡಿದ್ರು.
ಅದಕ್ಕೆ ಟಾಂಗನ್ನು ಕೊಡುವಂತಹ ಕೆಲಸವನ್ನ ಡಿ ಈಗ D C M D K Shivakumar ಅವರು ಮಾಡಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ ಸುತ್ತೂರ್, ನೋಡ್ತಾ ಇದ್ದೀವಿ ಒಬ್ಬರಿಗೊಬ್ಬರು ಕಾಲೆಳೆದುಕೊಳ್ಳುವಂತಹ ಕೆಲಸವನ್ನ ಚುನಾವಣೆ ಸಂದರ್ಭದಲ್ಲಾಗಿರಬಹುದು ಮತ್ತು ಯಾವ್ಯಾವಾಗ ತಮಗೆ ಬೇಕಾದಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಕು ಅದನ್ನು ಕೊಡ್ತಾನೆ ಇರ್ತಾರೆ ರಾಜಕಾರಣಿಗಳು. ಅದರ ಮುಂದುವರಿದ ಭಾಗವಾಗಿ ಈಗ ಬಹಿರಂಗವಾಗಿ ಸವಾಲನ್ನು ಹಾಕಿರುವಂಥದ್ದು dk shivakumar ಅವರು. ಸದ್ಯಕ್ಕೆ ಇವರಿಬ್ಬರ ಈ ಮಾತಿನ ಜಟಾಪಟಿ ಎಲ್ಲಿಗೆ ಹೋಗಿ ನಿಲ್ಬೋದು ಅಂತ.
ವಿಶ್ವನಾಥ್, ಇದು ಕೇವಲ ಕಾಟಾಚಾರದ ಹೇಳಿಕೆ ಹೊರತು ಮಾಧ್ಯಮದವರು ಕೇಳುವಂತ ಪ್ರಶ್ನೆಗಳಿಗೆ ಕೊಡುವಂತ ಉತ್ತರಗಳು. ಇದನ್ನ ತೀವ್ರವಾಗಿ ಪರಿಗಣಿಸುವ ಅಗತ್ಯತೆ ಇಲ್ಲ. ಕುಮಾರಸ್ವಾಮಿ ಕೊಟ್ಟಂತ ಹೇಳಿಕೆ ಇರ್ಬೋದು ಅಥವಾ dk shivakumar ಸಹ ಇಬ್ಬರ ಹೇಳಿಕೆಗೂ ಯಾರಿಗೂ ಸಹ ಬದ್ಧತೆ ಇಲ್ಲ. ಎಲ್ಲ ಹೇಳಿಕೆಗಳು ಸಹ ರಾಜಕೀಯ ಪ್ರೇರಿತ ಮತ್ತು ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಇಟ್ಕೊಂಡು ಮಾತನಾಡ್ತಾರೆ ಹೊರತು ಈ ಒಂದು ಹೇಳಿಕೆಗಳು ಯಾರಿಗೂ ಸಹ ಬದ್ಧರಾಗಿಲ್ಲ. ಕುಮಾರಸ್ವಾಮಿ ಹೇಳುವಂತದ್ದು ರಾಮನಗರಕ್ಕೆ ಇವರ ಕೊಡುಗೆ ಏನು ಅಂತಂದ್ರೆ, ಇವರು ಸಹ ಮುಖ್ಯಮಂತ್ರಿಯಾಗಿ ಎರಡು ಬಾರಿ ರಾಮನಗರದಿಂದನೇ ಆಯ್ಕೆ ಆದ್ರೆ ಇವರ ಕೊಡುಗೆ ಏನು ಅಂತ ಅನ್ನೋ ಪ್ರಶ್ನೆನೂ ಸಹ ಸಾರ್ವಜನಿಕವಾಗಿ dk shivakumar ಮತ್ತು ಅವರ ಬೆಂಬಲಿಗರು ಕೇಳ್ತಾರೆ ಮತ್ತು dk shivakumar ಹಿಂದೆನೂ ಸಹ ಕೇಳಿದ್ದಾರೆ. ಹೀಗಾಗಿ ಇದು ಭಾಷಣ ಮಾಡುವ ಭರದಲ್ಲಿ ಪ್ರಶ್ನೆಯನ್ನ ಮಾಡಬೇಕು, ಜನರನ್ನು ಚಪ್ಪಾಳೆಯನ್ನು ಗಿಟ್ಟಿಸ್ಬೇಕು ಅಥವಾ ಏನು ಆ ಒಂದು ಹೇಳಿಕೆ ಕೊಡೋ ಮೂಲಕ ರಾಜಕೀಯ ಲಾಭ ಪಡಿಬೇಕು ಅಂತ ಪ್ರಯತ್ನ ಹೊರತು ಮತ್ತಿನ್ನೇನಲ್ಲ. dk shivakumar ಇದಕ್ಕೆ ಡಿ ಕೆ ಏನು ಎಚ್ ಡಿ ಕುಮಾರಸ್ವಾಮಿ ಕೊಟ್ಟಂತ ಹೇಳಿಕೆಗೆ ಅವರು ಸಹ ಕೌಂಟರ್ ಕೊಟ್ಟಿದ್ದಾರೆ. ನೀವು ಎಲ್ಲಿ ಕರೆದ್ರೂ ಸಹ ಬಹಿರಂಗ ಚರ್ಚೆಗೆ ನಾನು ಸಿದ್ಧ ಇದ್ದೇನೆ, ಟಿವಿ ಚಾನೆಲ್ ಬೇಕಾದ್ರೆ ನೀವು ಬಹಿರಂಗ ಚರ್ಚೆಗೆ ಬನ್ನಿ, ಯಾವ್ದಾದ್ರು ವೇದಿಕೆ ಮೂಲಕ ನೀವು ಬಹಿರಂಗ ಚರ್ಚೆಗೆ ಬನ್ನಿ, ರಾಮನಗರದಲ್ಲೂ ಬಹಿರಂಗ ಚರ್ಚೆಗೆ ಬನ್ನಿ, ಎಲ್ಲಿಗಾದ್ರೂ ಬೇಕಾದ್ರೆ ನೀವು ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಅವರು ಸಹ ಪಂಥಾಹ್ವಾನ ಸ್ವೀಕಾರ ಮಾಡಿದ್ದಾರೆ ಅಥವಾ ಇವರು ಸಹ ಪಂಥಾಹ್ವಾನವನ್ನು ಕೊಟ್ಟಿದ್ದಾರೆ. ಇದು ಇಬ್ಬರು ಸಹ ಯಾವ ವೇದಿಕೆಗೂ ಬರೋದಿಲ್ಲ. ಇಬ್ಬರೂ ಸಹ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಅಥವಾ ನಿಜವಾಗ್ಲೂ ಸಹ ರಾಮನಗರದ ಅಭಿವೃದ್ಧಿ ಆಗಿದ್ವೇ ಇಲ್ಲೇ ಅಂತ ಅನ್ನೋದನ್ನ ವಿಚಾರ ಮುಂದಿಟ್ಕೊಂಡು ಯಾವ ವೇದಿಕೆಯಲ್ಲೂ ಬಂದು ಸಹ ಇಬ್ಬರು ಸಹ ಚರ್ಚೆ ಮಾಡೋದಿಲ್ಲ. ಅದ್ರ ಬದಲಾಗಿ ಇವರು ಒಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಅವ್ರು ಕೌಂಟರ್ ಆಗಿ ಅವರೊಂದು ಹೇಳಿಕೆ ಕೊಡ್ತಾರೆ. ಈ ಹೇಳಿಕೆಗಳು ಮಾಧ್ಯಮಗಳಿಗೆ ಆಹಾರವಾಗ್ತವೆ ಹೊರತು ಜನರಿಗೆ ಇದರಿಂದ ಏನು ಉಪಯೋಜನ ಇಲ್ಲ. ಇದು ಕೇವಲ ಏನಂತಾರೆ ಬೂಟಾಟಿಕೆ ಅಂತ ಹೇಳ್ಬೋದು, ಅಥವಾ ಕೇವಲ ಇದು ಮನೋರಂಜನೆ ಒಂದು ಕ್ರೀಡೆ ರೀತಿ ಆಗ್ಬಿಡುತ್ತೆ. ಇವರೊಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಅವರೊಂದು ಕೌಂಟರ್ ಕೊಡ್ತಾರೆ, ಅವರೊಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಇವರೊಂದು ಕೌಂಟರ್ ಕೊಡ್ತಾರೆ, ಅಥವಾ ಇದು ಇದು ಬೇರೆ ಹಂತದಲ್ಲಿ ಇನ್ಯಾವುದೋ ಒಂದು ಒಂದು ಹಂತಕ್ಕೆ ಹೋಗುತ್ತೆ. ಇದೇ ರೀತಿ ಆಗಿದೆ ಹೊರತು ಹಿಂದೆ ಎಲ್ಲರೂ ಸಹ ಒಂದ್ ವೇಳೆ ಅಭಿವೃದ್ಧಿ ವಿಚಾರ ಹೇಳ ಕುಮಾರಸ್ವಾಮಿ ತಮ್ಮ ಒಂದು ಅವಧಿಯಲ್ಲಿ ಆದಂತ ಅಭಿವೃದ್ಧಿ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು. ಇದು ಇಷ್ಟು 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 ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿದೆ ಅಂದ್ರೆ ಏನು, ಇಷ್ಟು ಕಟ್ಟಡ ಕಟ್ಟಿದ್ದೀನಿ, ಇಷ್ಟು ರಸ್ತೆ ಅಭಿವೃದ್ಧಿ ಮಾಡಿದ್ದೇನೆ ಅಂತ ಅನ್ನೋದು ಹೊರತು ಬೇರೆ ಏನು ಮಾಡೋದಿಲ್ಲ. ಅಥವಾ ಭೂ ಸ್ವಾಧೀನ ಮಾಡ್ಕೊಂಡಿದ್ದೇನೆ, ಇಷ್ಟು ಕೈಗಾರಿಕೆ ತಂದಿದ್ದೇನೆ ಅಂತಂತ ಹೇಳ್ತಾರೆ ಹೊರತು ಇನ್ನು ಅಭಿವೃದ್ಧಿ ಅಂತ ಅನ್ನೋದು ಸಮಗ್ರ ಅಭಿವೃದ್ಧಿಯ ಪರಿಕಲ್ಪನೆ ಯಾರಿಗೂ ಇಲ್ಲ. ಇಲ್ಲೊಂದು ರಸ್ತೆ ಮಾಡಿದ್ದೇನೆ, ಅಲ್ಲೊಂದು ಆಸ್ಪತ್ರೆ ಕಟ್ಟಿದ್ದೇವೆ, ಇಲ್ಲೊಂದು ಶಾಲೆ ಕಾಂಪೌಂಡ್ ಕಟ್ಟಿದ್ದೇವೆ ಅಂತ ಅನ್ನೋದು ಅಭಿವೃದ್ಧಿ ಅಲ್ಲ. ಅಭಿವೃದ್ಧಿ ಅಂತಂದ್ರೆ ಸಾರ್ವಜನಿಕರ ಜೀವನದಲ್ಲಿ ಆಮೂಲಾಗ್ರ ಆಗುವಂತ ಬದಲಾವಣೆ, ಅದನ್ನ ಅಭಿವೃದ್ಧಿ ಅಂತ ಅನ್ನೋದು. ಅಭಿವೃದ್ಧಿಯ ಪರಿಕಲ್ಪನೆ ಇರೋದು ಇದು.
ಕೇವಲ ರಾಜಕಾರಣಿಗಳ ಹೇಳಿಕೆಗೆ ಸೀಮಿತ ಹೊರತು ಇದನ್ನ ಯಾರೂ ಸಹ ಗಂಭೀರವಾಗಿ ಪರಿಗಣಿಸುವ ಅಗತ್ಯತೆ ಇಲ್ಲ. ಒಂದನೇ ವಿಷಯ. ಎರಡನೇ ವಿಷಯ, ಇದು ಇದು ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಆಗಿದೆ. ಹಾಗಾಗಿ ಇದನ್ನು ಸಹ ಗಂಭೀರವಾಗಿ ಪರಿಗಣಿಸುವ ಅಗತ್ಯ ಅವಶ್ಯಕತೆ ಇಲ್ಲ. dk shivakumar ಕೊಟ್ಟಂತ ಹೇಳಿಕೆ ಇರ್ಬೋದು ಅಥವಾ ಕುಮಾರಸ್ವಾಮಿ ಕೊಟ್ಟಂತ ಹೇಳಿಕೆಗೆ ಅವರಲ್ಲೇ ಬದ್ಧತೆ ಇಲ್ಲ, ಅವರಲ್ಲೇ ಅವರೇ ಈ ಒಂದು ವಿಷಯನ ಗಂಭೀರವಾಗಿ ಪರಿಗಣಿಸಲ್ಲ. ಇನ್ನು ನಾಲ್ಕನೇದಾಗಿ ಜನಗಳು ಸಹ ಇವರು ಕೊಡುವಂತ ಹೇಳಿಕೆಯನ್ನು ಯಾರು ಸಹ ಗಂಭೀರವಾಗಿ ಪರಿಗಣಿಸಲ್ಲ. ಹಾಗಾಗಿ ಈ ಒಂದು ಹೇಳಿಕೆ ಕೇವಲ ಕಾಟಾಚಾರದ ಅಥವಾ ಕಣ್ಣೊರೆಸುವ ಅಥವಾ ರಾಜಕೀಯ ಭಾಷಣದ ಮುಂದುವರೆದ ಹೇಳಿಕೆ ಆಗಿದೆ ಹೊರತು ಇದಕ್ಕೆ ಅಂತ ಈ ಒಂದು ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ಳುವಂತ ಮಹತ್ವದ ಅದು ಸದುದ್ದೇಶಪೂರ್ವಕವಾದಂತ ಅಥವಾ ಇದೇನು ಭಾರಿ ಉದ್ಧಾರ ಮಾಡುವಂತ ಹೇಳಿಕೆ ಅಂತ ನನ್ಗೇನು ಅನಿಸೋದಿಲ್ಲ. ಹಾಗಾಗಿ ಇದು ಕೇವಲ ಆಯಾ ಕ್ಷಣಕ್ಕೆ ಅವರ ಬಾಯಿ ಈ ಪದವನ್ನ ಬಳಸಬಾರದು. ಅವರ ಬಾಯಿ ಚಪ್ಪಲಕ್ಕೆ ಬಳಸುವಂತ ಅಥವಾ ಬಾಯಿ ಚಪ್ಪಲಕ್ಕೆ ರಾಜಕೀಯವಾಗಿ ಬಳಸ್ಕೊಳ್ಳುವಂತ ಒಂದು ವೇದಿಕೆಗಳಲ್ಲಿ ಮಾಡುವಂತ ಭಾಷಣ ಆಗಿದೆ ಹೊರತು ಮತ್ತೇನೂ ಅಲ್ಲ ವಿಶ್ವನಾಥ್.
ಓಕೆ, ಧನ್ಯವಾದ ರಾಚಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.